ಒಣಗ್ಯಾವು, ಇನ್ನೊಂದ್ ಸ್ವಲ್ಪ ಮೂಗ್ನ್ಯಾಗ ಹಸಿವುದಾವ್. ಇವತ್ತೊಂದ್ ದಿವಸ ಚಂದಂಗ್ ಬಿಸಿಲು ಬಡಿತಂದ್ರ ನಾಳೆ ಜಮ್ಕಂಡ್ ಹೇರ್ರ ಆತು. ಬಿಸಿಲು ಒಂದು ಬರ್ತೈತಿ, ಮತ್ತ ಮಾಡ ಬಂದ ಮರಿನ ಆಗಿ ಬಿಡ್ತೈತಿ.
ಏ ಗೊಂಜಾಳ ಇನ್ನ ತಕ್ಕೊಂಡಿಲ್ಲನ? ಅಲ್ಲ, ಹಾದಿ ಮೇಲೆ ಹಾಕ್ಯಾರಿ ಮಂದಿ ಅಡ್ಡಾಡ್ ಹೆಂಗಿರ್ಲಿ ಹಾದಿಗೆ? ಹಾ, ಏನು ಒಂದ್ ಇಟ್ರೆ ವಿಚಾರ ಐತಿಲ್ಲ ನಿನಗ? ಒಟ್ಟ ಹಾದಿ ಮೇಲೆ ಏಕ ಹಾಕಿ ಬಿಟ್ರ ಆತ ಒಟ್ಟ.
ಏ ಶಂಕರ, ನಮ್ಮ ಅಂಗಳದಾಗ ಜಾಗ ಸರಿ ಇಲ್ಲ ಒಣಗಸಾಕ, ಅದಕ್ಕೇನೋ ಹಿಂಬಾಳ್ತಿ ಐತೈತಿ ಇಲ್ಲಿ ತಂದ್ ಹಾಕೇನಪ್ಪ. ಮತ್ ಮಂದಿ ಅಡ್ಡಾಡಕ್ ಹಾದಿ ಬಿಟ್ಟೇನಲ್ಲ ನಿಲ್ಲಿ. ಇವತ್ ಒಂದ್ ದಿವಸ ಅಲ್ಲ, ನಾಳೆ ತುಂಬಿಡ್ತೇನ. ಎಷ್ಟ್ ಮಾತಾಡಕತ್ತೀಯೋ ಏನ್ ನೆಲ ಹೊತ್ಕೊಂಡ್ ಹೋಗ್ಕ ನಾನು ದಿವಸ ಅದನ್ನ ಹರ್ಯಾಗ ಚಂಜಿಕ ಬರ್ತಿ. ಏ ಗೊಂಜಾಳ ಇಲ್ಯಾಕ ಹಾಕ್ಯದಿ, ಗೊಂಜಾಳ ಇಲ್ಯಾಕ ಹಾಕ್ಯದಿ, ಏನ್ ಹೊತ್ಕೊಂಡ್ ಹೊಕ್ಕೇನ ಜಾಗ?
ಏ ಜಾಗ ಏನ್ ಹೊತ್ಕೊಂಡ್ ಹೊಕ್ಕನತ್ತಾರಲ್ಲ ನಿನಗ? ಅಲ್ಲೋ ರಿಕ್ಷಾ ಸೈಕಲ್ ಮೋಟ್ರ ಅಡ್ಡಾಡ್ತಾವ ಹಾದಿ ಮ್ಯಾಲ, ಊರನ್ ಮಂದಿ ನನ್ನ ಬೇಯಕತ್ತೈತಿ. ಅಲ್ಲೋ ಅಂಗಳ ತುಂಬಾ ಕಾಳು ಹಾಕ್ಯರಿಂದ ಏನ್ ಮಾಡಾಕತ್ತೈತಿ ಅಂತ ಹೇಳ್ಕರಿಂದ ಇವತ್ತು ಹೊತ್ತು ಮುನ್ಗುಡ್ದ ಇವತ್ತು ನೊಟ್ಟು ಕಾಳು ಮೊದಲು ತುಂಬ್ಕೊಂಡ್ ನಿಮ್ ಮನಿಗೆ ಹೋಗಿ ಮೊದಲು. ಒಟ್ಟ ಇಲ್ಲಿ ಇಡಕ್ ಹೋಗ್ಬೇಡ ನೋಡಿ, ಈಗ ಹೇಳ್ತಾನ. ಮತ್ತ ಈಗ ಆಜು ಬಾಜು ಆಗಿ ಜಗಳಾಡ ಚಲೋ ಅಲ್ಲ.
ಇವತ್ ಹರ್ಯಾಗ ಚೀಲ ತುಂಬಬೇಕಂದಿನಿ. ಸುಮ್ಮ ಮೂಗ್ನ್ಯಾಗ ಒಂದಿಟ್ಟ ಹಸಿದವು, ಪ್ಯಾಟ್ಯಾಗ ರೇಟ್ ಕಮ್ಮಿ ಹಿಡಿತಾರ ಹಸಿ ಗೊಂಜಾಳ ಅಂತೇಳಿ. ಇವತ್ತೊಂದ್ ದಿವಸ ಒಣಗಸ್ತನು, 10 ಮನಿ ಚೀಲ ತುಂಬ್ತನು, ಮುಚ್ಕೊಂಡ ಸುಮ್ಮಿರ. ಏನು ಏನ್ ಮಾತಾಡಕತ್ತೇದಿ?
ಏನ ಮುಚ್ಕೊಂಡ್ ಸುಮ್ ಇರ್ಲಿ? ನನ್ನ ಅಂಗಳ ಮುಂದ ಹಾಕಿ ನನಗ ಮಾತಾಡಿ ಮತ್ತ ಮುಗಿನ್ಯಾಗ ಹಸಿ ಮುಕ್ಕಳ್ಯಾಗದಾವ ನೋಡು ಹಸಿ ಎಲ್ಲರೇ. ಏನ್ ಮಾತಾಡಕತ್ತಿದೆ ನೀನು? ಸರಳ ತುಂಬ್ಕೊಂಡ್ ಹೋಗಂದ್ರ ತುಂಬ್ಕೊಂಡ್ ಹೋಗ್ಬೇಕಟ್ಟ, ಮುಚ್ಕೊಂಡಿರತ್ತ. ಮುಚ್ಕೊಂಡಿರೋದಂದ್ರ ಏನ? ನಮ್ಮ ಮನೆ ಮುಂದೆ ಹಾಕಿ ನನಗ ಏನ್ ದೊಡ್ಡ ಕೂಟ ಕಾಯ್ದೆ ಹಚ್ಚದೆ ನನ್ನ ಮುಂದೆ ತಿಂಡು ಏನ?
ತಿಂಡಿ ತಕ ಮಾತಾಡಿದ್ರ ಕುಂಡ್ಯಾಗಿನ ಗಿಣ್ಣನ ತೆಗಿತನ. ತಿನ್ನೋ ಪದಾರ್ಥ ಹೆಂಗ ಮಾತಾಡ್ಬೇಕು ಅನ್ನೋದು ಅಷ್ಟು ಗೊತ್ತಾಗಂಗಿಲ್ಲನ? ಸುಮ್ಮ ಹೋಗ. ಇವತ್ತೊಂದ್ ದಿವಸ ಒಣಗಿಸ್ತನು, ತುಂಬ್ಕೊಂಡು ಹೋಗ್ಕನು, ಮುಚ್ಕೊಂಡು ಸುಮ್ಮಿರೋದಟ್ಟ.
ಇವಂತ ತಿಂಡಿನ ಬಾಳ ಆಗೈತ್ಲೆ ಇವಂದು. ಅಲ್ಲ, ಮಾತಿಗೆ ಮುಚ್ಕೊಂಡ್ ಹೋಗ್ ಮುಚ್ಕೊಂಡ್ ಹೋಗಂದ್ರ ಇದ್ರ ಅರ್ಥ ಏನ? ಅಲ್ಲ, ಇವತ್ತು ಹೊತ್ತು ಮುನ್ಗುಡ್ದ ತುಂಬ್ಕೊಂಡ್ ಹೋದಿ ಪಾಡ, ತುಂಬ್ಕೊಂಡ್ ಹೋಗ್ಲಿಕ್ಕಾದ್ರ ಅಟ್ಟು ಚೀಲ ತುಂಬಿಕೆರಿಂದ ಮನ್ಯಾಗ ಇಡ್ತಾನ ಎಲ್ಲ ಕಾಳುದು. ಏನ ಆ ಕುಂಡ್ರಗಿತ್ರಿ ಮಂಗ್ಯಾನ್ಗಿತ್ತೆ ಮುಖ ಮಾಡ್ಕೊಂಡ್ ಬಾಳ ತಿಂಡಿನ ಕಾಣ್ತೈತಿ ನಿಂದ. ನೋಡ್ತಾನ ಸಂಜೆಗಳಿ ಬರ್ತನ್ ಬಾ. ಪಾಡಾಗೈತಿ ಗಪ್ಪಾಗಂತ್ಲೆ ನಿಮ್ಮನ್.
ಏನಪ್ಪ ಏನ ಇನ್ನ ಗೊಂಜಾಳ ಒಣಗಿಲ್ಲನ?
ಒಣಗ್ಯಾವ ತಂಗಿ, ಇವತ್ತೊಂದ್ ದಿವಸ ಬಿಸಿಲು ಬಡಿತಂದ್ರ ಒಣಗ್ತಾವು. ಇವತ್ ಸಂಜೆ ಮಾಡಿ ಚೀಲ ತುಂಬತನ.
ಏನ ಊಟ ಅದು ಮಾಡಿದೆ ಏನ್ ಇಲ್ಲೇ ಕೂತದೆ ಏನ್ ನೀ?
ಊಟಿನ ಇಲ್ವಾ, ನಿಮ್ಮ ಅಕ್ಕ ಬೇರೆ ಊರಿಗೆ ಹೋಗ್ಯಾಳ, ಅದಕ್ಕ ಕಾಲಿನ ಮುಂದೆ ಯಾರೋ ಬರಾವ್ರಿಲ್ಲ. ಓಣ್ಯಾಗ ದನ ಆಡ ಬಾಳ ಕಾಡಾಕತ್ಯಾವ, ಅದಕ್ಕ ಇಲ್ಲೇ ಕಾವಲ ಮಾಡ್ಕೋತ ಕೂತಾನಿ.
ಎಣ್ಣ ಅಕ್ಕ ಊರ್ಗ್ ಹೋಗ್ಯಾಳು, ಬಾ ಎಣ್ಣ ಇಲ್ಲಾರ ಊಟ ಮಾಡಕ್ಕೆ.
ತಂಗಿ, ನಿನ್ನಲ್ಲಿ ಇದ್ದ ಗುಣ ನಿನ್ನ ಗಂಡನಿತ್ಯಕ್ಕೊಂದು ಸಾಸಿಮೆ ಕಾಳಟ್ಟಿಲ್ಲ. ಇಲ್ಯಾಕ ಗೊಂಜಾಳ ಒಣಾಕಿದಿ ನಮ್ಮ ಅಂಗಳದಾಗ ಸಿಕ್ಕಂಗ ಬಾಯ್ ಮಾಡಿ ಹೋದವ, ಇನ್ನು ಊಟ ಮಾಡ್ರ ಸುಮ್ಮಿರ್ತಾನ ನಿನ್ನ ಗಂಡ. ಬೇಡವ, ಮನುಷ್ಯ ಆಗಿ ಹುಟ್ಟಿದ ಬಳಕ ಆಜು ಬಾಜು ಒಬ್ರಿಗೊಬ್ರು ಬೇಕಾಕೊಂಡು ಹೋಗ್ಬೇಕ. ಸಂದರ್ಭ ಸಮಸ್ಯೆ ವೇಳೆ ಹಿಂಗೆ ಇರಂಗಿಲ್ಲ, ನಿನ್ನ ಗಂಡಗ ಗೊತ್ತಿಲ್ಲ.
ಅಣ್ಣ ಜಗಳ ತೆಗದ್ ನನ್ ಗಂಡ ನಿನ್ ಜೋಡಿ ಅಲ್ಲಿ ಮಂದಿ ಜೋಡಿ ಹುಯ್ಯತ್ ಜಗಳ ಮಾಡಿ ಬಂದೈತಿ ಅಪ್ಪ. ಹೊಲಕ್ ಹೋಗಿ ಅದ್ರ ಮಾರಿ ಮಣ್ಣಾಗ ಅಡಗಲಿ ಮಂದಿ ಒಟ್ಟ ಬೇಕಾಕ ಒಂದಿಲ್ಲ ನೋಡಣ್ಣ, ಕಾಗಿಗತ್ತೆ ನಿಂದಿರ್ತೈತಿ ಒಟ್ಟ.
ಯಾರ್ ಜೋಡಿ ಜಗಳ ಮಾಡಿದ್ವಾ ಇಲ್ಲಿ ಹೊಲದಾಗ?
ಯಪ್ಪ, ನಮ್ಮವ ಬದ್ನಿ ಗಿಡಗಳ ಹಾಳಾಗಿದ್ದು ಕುರಿಯಾನ ಅವ್ರು ಬಂದ್ ಮೇಸಾಕತ್ತಿರಿ, ಇವ್ರ ಯಾಕೆ ಇಲ್ಲಿ ಬಂದ್ ಮೇಸಾಕತ್ತಾರ ಪಡಾ ಪಡಾ ಬಡಿತಪ್ಪ. ದೊಡ್ಡವರಾಗಿರ ಇವನ ಮುಕ್ಳ್ಯಾಕ ಕೈ ಹಾಕಿ ಎತ್ತಿ ಹೋಗಿತ್ತಿದ್ರ ಏನೋ ಸಮಾಧಾನ ಹುಡುಗರ ಬಿಟ್ಟು ಹೋಗ್ಯಾವ. ಇದ್ರ ಕೈಗೆ ಹಾವ್ ಬರ್ಲಿ ಬಾಳ ಅದಾಕತೈತಿ, ಇಟ್ಟು ಬರ್ಲಿ ಇದನ್ನ ಹೋದ.
ಎಲ್ಲಾರು ಬಾಯಾಗ ನಿನ್ನ ಗಂಡಂದ ಮಾತುವ, ಒಬ್ರಿಗಾರ ಊರಾಗ ಬೇಕಾಕೋಬೇಕು. ಎಲ್ಲಿ ಹೋಗತ್ತೆ ಅಲ್ಲಿ ಬರೀ ಕಾಗಿಗಿತ್ತೆ ಜಗಳನ ಮಾಡಿ ಬರ್ತೈತಿ. ನೀ ಗಟ್ಟುಳ ಹೆಣ್ಮಗಳ ತಂಗಿ, ಅವನ್ ಜೋಡಿ ಬಾಳೆ ಮಾಡ್ಯದಿ, ಮತ್ತ ಬರಿಕೆ ಆಗಿಳ ಇಲ್ಲೇ ಕುಂಡ್ರ ಬಾವ ಅಂತೇಳಿ ಹೇಳಾರ್ದ ಓಡಿ ಹೋಗಿಲ್ಲ. ಇರ್ಲಿ ತಂಗಿ, ಆಕಿ ಬಂದ ನಿನ್ನೆ ಅಡಿಗೆ ಮಾಡಿಟ್ಟಾಳು, ಹೋಗಿ ಊಟ ಮಾಡಿ ಬರ್ತಾನು. ನೀವು ಹೋಗಿ ಊಟ ಮಾಡ ಹೋಗಿ, ಈಗ ಬಂದೇನೋ.
ಬಾ ಯಪ್ಪ, ನಾ ಹೊಲಕ್ ಹೋದಿನಿ ಬುತ್ತಿ ಊಟ ಮಾಡಿ ಬಂದೇನಿ. ನೀ ಯಾವಾಗ ತಿಂದದೆ ಏನೋ ಅಣ್ಣ, ಒಂದ್ ರೊಟ್ಟಿ ತಿಂದ್ ಹೋಗಕ್ಕೆ ಬಾ.
ತಂಗಿ, ನಿನ್ನೆ ಅಡಿಗೆ ಮಾಡಿ ಇಟ್ಟಾಳ, ಸಾರುನು ಕಾಶಿಟ್ಟೇನೆ ಹರೆ ಹೊತ್ತ. ನಾ ಹೋಗಿ ಊಟ ಮಾಡಿ ಬರ್ತಾನ, ಒಂದ್ 5 ನಿಮಿಷ ಈ ಕಡೆ ನೋಡ್ಕೋತಿರ್ತೇನೆ.
ಹ್ಞೂ ಅಣ್ಣ, ನೋಡ್ಕೊತಾ ಇರ್ತೇನ.
ನೋಡ್ತಿರುವ ಈ ಕಡೆ ಅಟ್ಟ ಹೋಗಿ ಬರ್ತಾನ.
ಹ್ಞೂ, ಹೋಗಿ ಬಾ ಅಣ್ಣ. ನನ್ನ ಗಂಡ ಜಗಳ ತೆಗ್ದಿತ್ತ ನೋಡು, ಪಾಪ ಅಣ್ಣ ಒಳ್ಳೆಯವ ಬಾಳ, ಸಿಟ್ಟ ಒಟ್ಟ ಇಲ್ಲ ನೋಡು ಅಣ್ಣಾಗ. ಹೋಗ್ಲಿ ಊಟ ಮಾಡಿ ಬರ್ಲಿ, ನಾವ್ ಬರ್ತಾಕ ಅನ್ಕ ಕಟ್ಟಿ ಮೇಲೆ ಕುಂಡಿರ್ತಾನೆ ಇಲ್ಲಿ. ಬರ್ಲಿ ಪಾಪ ಊಟ ಮಾಡಿ ಅನ್ಕ ತಕ ಕುಂಡಿರ್ತನು. ಇದೊಂದ್ ಯಾಕಡೆ ಹೋಗೈತಿ ಏನೋ ನೋಡು, ಬಂದ ಅಣ್ಣನ ಜೋಡಿ ಹುಯ್ಯತ್ ಜಗಳ ಮಾಡ್ಯಾನ. ಹಿಂಗ ಮಾಡಾಕೈತಿ ಅಂದ್ರ ಮಂದಿ ಜೋಡಿ ಇವನ್ ಹಾಕಾಕೊಂಡ್ ಹಣಿತಾರ. ಹಣಿವಾಗ ನಾ ಒಟ್ಟ ಬಿಡಿಸ್ಕೊಳಂಗಿಲ್ಲ, ನನಗೂ ಸಾಕಾಗಿ ಹೋಗೈತಿ ಇವನ್ ಕಾಲಾಗ.
ಏ ಹಂಗ್ಯಾಕ್ ಬಂದ್ ಕೂತದಿ? ಅಲ್ಲ ಊಟಕ್ಕದು ಏನ್ ಬಂದ್ ಕೊಡ್ತಾಳ ಅಂತ ಹೇಳ್ಕರಿ ನಾ ಕೂತ, ನೀ ಏನ್ ಅಲ್ಲೇ ಬಂದ್ ಕೂತ ಬಿಟ್ಟದಿಲ್ಲ ಒಟ್ಟ. ಬಾ ಊಟ ಕೊಡಾಯ್ತ ಬಾ.
ನಿಂಗಪ್ಪನ ಊಟಕ್ ಹೋಗ್ಯಾನ ಮನಿಗೆ. ದನಗೋಳ ಆಡ್ಗೋಳ ಬರ್ತಾವು, ಅವ್ ಬರಾನ ಬರ್ತನು ಹೋಗ ಅನ್ಕ ಕುಂಡಿರ್ತಾನೆ ಇಲ್ಲಿ. ಹೋಗಿ ಹಾಕೊಂಡ್ ತಿನ್ನೋಗ್ ನೀ.
ಲೇ ಅವನ್ ಊಟಕ್ ಕಳಿಸ್ಕೆರಿಂದ ನೀ ಇಲ್ಲಿ ಗೊಂಜಾಳ ಕಾಯಕತ್ತಿದೆ ಅಂದ್ರ ನೀ ಅವನ್ ಇಟ್ಕೊಂಡದೇನ್? ಅಲ್ಲ ತಾಳಿ ಕಟ್ಟಿದ ಗಂಡ ನಾ ಅಲ್ಲಿ ಹಸುದ್ ಮನ್ಯಾಗ ಕೂತನಿ, ಒಂದ್ ಈಟ್ರ ವಿಚಾರ ಬೇಡ, ಊಟಕ್ಕೆ ಬಂದ್ ಕೊಡ್ಬೇಕನ್ನೋ ಅಂತದ್ದು. ಎರಡ್ ದಿವ್ಸ ನಡ್ದತ್ತಿದ್ ಯಾವಾರ ನಿನಗ ಅವಂಗ.
ಏನಂದಿ? ಬಾಯ್ ಐತೋ ಬಚ್ಚಲ್ ಕುನಿ ಐತ ನಿಂದ? ದೇವ್ರ ಅಂತ ಮನುಷ್ಯ ಅಂತ ಮನುಷ್ಯ ಅಲ್ಲ, ಬಾಯ್ ತುಂಬಾ ತಂಗಿ ಅಂತ ಕರಿತಾನ ನಾನ. ಬಾಯಾಗ ಹುಳ ಬಿದ್ದು ಹೋದಿ ಅಂತ ಮೇಲೆ ನನಗ್ ಹಾದ್ರ ಅಪವಾದ ಇಡ್ತಿ.
ಲೇ ತಂಗಿ ತಂಗಿ ಅಂದ ತಗಿ ತಗಿ ಅನ್ನೋ ಮಗ ಅದ ನಾವ, ಅಂತ ಮಗಂದ ನನಗ್ ಗೊತ್ತಿಲ್ಲ ನಾವಂದ. ಏನ್ ಹೇಳಕತ್ತಿದೀನಿ ಇದನ್ನ?
ಹರಿಯಾಣ ನಿನಗೆ ಏನಾಗೈತಿ? ಹೊಲದಾಗೂ ಜಗಳ ತೆಗೆದು ಬಂದದಿ, ಇಲ್ಲಿ ಬಂದ್ ಜಗಳ ತೆಗಿತದಿ. ನಿಂದೇನೋ ಮಾಪು ತುಂಬಿ ಬಂದೈತಲ್ಲ, ಹೊಕ್ಕಿ ಒಮ್ಮೆ ನಿಗರಿ.
ನಾನ್ ನಿಗರಿ ಹಿಡಿದು ಹೋದ್ರ ನೀ ಏನ್ ಗೆಣಸ್ ಕರಿತಾನ ಇಲ್ಲಿ? ನಿಗರಿ ಹಿಡಿದು ಹೋಗ್ಕಾಳ. ಹೆಂಗ ಮಾತಾಡ್ತಾಳ ನೋಡ, ಗಂಡಗ ಮಾತಾಡೋ ಒಂದಿಟ್ರ ಕಿಮ್ಮತ್ ಐತೆ ನಿಕ್ಕಿಗಿ. ಏನ್ ಒಟ್ಟ ಸೊಕ್ಕ ಬಂದೈತಿ. ಆ ಮಗ ನಿಂಗೆ ತನ್ನ ಮನಿ ಜಾಗ ಬಿಟ್ಟು ಕೆರಿಂದ ನನ್ನ ಮನಿ ಅಂಗಳ ಮುಂದ್ ಕಾಳು ಹಾಕ್ಯಾನಂದ್ರ ನನ್ನ ಹೆಂಡತಿಗೆ ಅವಂಗ ಮಗ ಏನೋ ಅನೇಕ ಸಂಬಂಧ ಐತಿ ಇದು. ಅಂದಾಗ ಮಗ ಇಲ್ಲಿ ತಂದ ಕಾಳು ಹಾಕ್ಯಾನ ನಾವು. ಈಗ ಮಗ ಹೆಂಗಿದ್ರು ಊಟಕ್ಕೆ ಹೋಗ್ಯಾನ. ಈಗ ಒಂದು ಚೀಲ ಕಾಳು ತುಂಬಿ ಮನ್ಯಾಗ ಇಡ್ತಾನ, ಏನ್ ಮಾಡ್ತಾನ ಮಾಡಿ ನೋಡುನು.
ಏನ್ ಮಾಡಾಕತ್ತದಿ ಇಲ್ಲಿ?
ಏ ದಿಪ್ಪ ಹಂಗ ಹಾಕ್ಯಾರು, ಅದಕ್ಕ ತೆಳ್ಳಗ ಹಾಕ್ಬೇಕಂತ ಹೇಳಿ ಕೆರೆದ ಬುಟ್ಟಿಲೆ ಸುರುವಾಕತ್ತೇನಿ ಕಾಳ ಅವತ್ರನ.
ಗೊಂಜಾಳ ಏನ್ ತಳಗ್ ಮಾಡ್ತಿ? ತುಡುಗ್ ಮಾಡಿ ಒಳಗ್ ಬಂದ್ ಮನ್ಯಾಗ ಕುಟ್ರಿ ಬರ್ದಾದಿ. ನಿಂಗಪ್ಪನ ನೋಡ್ದವ್ರ ಒಳಗಿನ ರಾಡಿನ ತೆಗಿತಾನ. ಒಬ್ರು ಹೊಕ್ಕತ್ತಾನ ಮಂದ್ಯಾಗ ಎಲ್ಲಾಗೂ ಹೇಳ್ದಂದ್ರ ಅಂಕ್ರಿಯಪ್ಪ ಗೊಂಜಾಳ ತುಡುಗ್ ಮಾಡ್ಯಾನ ಅಂದ್ರ ನಂದ್ ಕಿಮ್ಮತ್ ಕಡಿಮೆ ಆಕೈತಿ. ಒಳಗಿನ ತಂದು ಸುರುಬಾ ಇಲ್ಲಿ ಇನ್ನ ಬಂದಿಲ್ಲ ಮನಿಗ್ ಹೋದವ. ಅಯ್ಯ ಏನ ನೀ ಚಿಪ್ಪಾಡಿ ಗಂಡಸ ಚಲೋ ಬರ್ತವ ಇದ್ರ ಮಾರಿ ಮಣ್ಣಾಗ ಅಡಗಲಿ. ನೆರವಾರ ಇದ್ದಲ್ಲಿ ಒಂದಿಟ್ಟು ಬೇಕಾಕೊಂಡ್ ಹೋಗ, ನಿನ್ ಮೋತಿ ಮಣ್ಣಾಗ ಅಡಗಲಿ. ತುಡುಗ್ ಮಾಡೋದ್ ಕಲ್ತಾನೇನ? ಏನ್ ಮೊದಲು ಗೊಂಜಾಳ ತಂದ್ ಸುರು ಹೇಳ. ಬೇಡ್ರ ಕೊಡಂಗಿಲ್ಲ ಮನುಷ್ಯ ಪಾಪ.
ಲೇ, ಅವನಕಿಂತ ನಿಂದ ಹೆಚ್ಚಾಗೈತಲ್ಲಿ ಬೋಸಡಿ. ಅಲ್ಲ, ನಿಂದ ಬಾಳ ತಿಂಡಿ ಕಾಣ್ತತಿ. ಅಲ್ಲ, ಓದ್ ಒಳಗಿಡಾಕತ್ತೇನಿ, ಸುಮ್ ಉಸ್ಕೊಂಡ್ ಇರುದು ಬಿಟ್ಟು ಕೇರಿ ನಿತ್ತು ಹೊಯ್ಕೋ ಹೊಟ್ ಓಡಿ ಬಂದು ಬರ್ಲಿಲ್ಲ, ಬಂದು ನಮ್ಮನ್ನ ಕಟ್ಲಿಲ್ಲರಿ ಒಂದ್ ಕಂಬಕ್. ಏನು ಪೇಪರ್ ಹೆಂಗ ಸದ್ಯತನ ತಗೊಂಡ್ ನಡಿ, ಇದೊಂದ್ ಸಲ ಇವತ್ತು ತಗೊಂಡ್ ನಡಿ.
ಬ್ಯಾಡ ಅಂತ ಹೇಳಾಕತ್ತೇನಿ.
ಏ, ನಾ ಹೇಳುದ್ ಕೇಳು, ಇದೊಂದು ಬುಟ್ಟಿ ತುಂಬ್ಕೊಂಡ್ ಹೋಗುನು, ಇದೊಂದ್ ಸಲ ತುಂಬ್ಕೊಂಡ್ ಹೋಗುನು, ಹೇಳ್ರ ಕೇಳು. ಏನ ತಗೊಂಡ್ ನಡಿ ಒಳಗ್.
ಏನ್ ತಗೊಂಡ್ ನಡಿ?
ಗೊಂಜಾಳ.
ಸರಿ ಹಾಕು ನಿನ್ನ ಕಬ್ರ ಹಾರಿದ.
ಏ ಬಾಯ್ ಮಾಡ್ಬ್ಯಾಡ್ಲಿ, ನಿಂಗಪ್ಪ ಗೊತ್ತಾಗಲ್ಲ, ಹಿಡಿ ಊರಿಗೆಲ್ಲ ಗೊತ್ತಾಕತ್.
ನೀನ್
ನೀವ್ ಎಲ್ಲರ ಮುಳಿತು ಹೊಯ್ಕೋಬ್ಯಾಡ ಒಂದ್ ಇಟ್ಟಕಾಳ.
ಏ ನಾ ಹೇಳ ತಿಳ್ಕೊ, ಹಣಿ ಬ್ಯಾರ್ ಸೀಟ್ ದುಡುತ್ತೇನ ಅಂದ್ರ ಹೊಟ್ಟಿಗೆ ಹಿತ ಅನಸ್ತೈತೆ. ಮಂದಿ ತುಡುಗ್ ಮಾಡಿ ತಿಂದದ ಹೊಟ್ಟಿಗೆ ದಕ್ಕಾಗಿಲ್ಲ ಅದ. ನೀನು ಗೊಂಜಾಳ ತುಡುಗ್ ಮಾಡ್ನೆ.
ಬಾಯ್ ಮಾಡ್ಬೇಡ, ಈಗ ಹೇಳ್ತೀನಿ, ಬಾಯ್ ಮಾಡಿದ್ರೆ ನೋಡು ನೀನು ಕೊಟ್ಟಿಗೆ ಅಂತ ಬಿಡ್ತೀನಿ.
ಹೂವ ಹೂವ ಇದ್ರ ಮಾರಿ ಮಣ್ಣ ನಿಂಗಪ್ಪನ ಬಂದಂದ್ರು. ಏ ಎಲ್ಲಿ ಒಯ್ಯಾಕತ್ತಿ ಗಾಂಜಾ? ಬಾರ್ ಬಾರ್ ನಾನು ಬಾರು ಗಾಂಜಾ.
ಬಾಳ ಆಗೈತೆ ನೋಡಿ.
ಬಾ ಅಂತ ಹೇಳತ್ತೆ ನೀನ್ ಒಳಗಿಂದ ಬಾರ. ನಿಂಗಪ್ಪನ ಬರೋ ಟೈಮ್ ಆಗೈತಿ, ಊಟ ಮಾಡಿ ತಗೊಂಡ್ ಬಾರೋ. ನೀನ್ ಮಾರಿ ಮಣ್ಣಾಗ ಅಡಗಲಿ. ಹೂವ ನೀನ್ ಅತ್ತಿಗಪ್ಪ ನೀನ್ ಒಂದಿಟ್ಟ ನಿನ್ನ ನಿಂದ ಬಾಳ ಆಗೈತಿ ನಿಂದ.
ಬಾಯ್ ಬಾಯ್ ಮುಚ್ಚತ್ ಹೇಳಕತ್ತೇನಿ, ಸುಮ್ ಕುಂಡ್ರ ಅಲ್ಲಿ, ಬಾಯ್ ಮುಚ್ಕೊಂಡ್ ಸುಮ್ ಕುಂಡ್ರ ಅಲ್ಲಿ.
ಯವ್ವ ನನಗ್ ಕುಂಡ್ರ ಆಗಂಗಿಲ್ಲ ಮಾರಾಯ, ನನಗ್ ಆಗುದಿಲ್ಲ ಯವ್ವ.
ಕುಂಡ್ರ. ಬಾಯ್ ಬಾಯ್ ಮಾಡಕತ್ತಿ ಬಾಯ್.
ಯವ್ವ ನೀ ತಗೊಂಡ್ರಿ ಯವ್ವ ಗೊಂಜಾಳ ಕಾವಲ ಇದ ನೀ ಯವ್ವ ನನ್ನ ಬಡಿಯಾಕ ಬರ್ತೈತಿ ಅವ್ವ, ಇದ್ರ ಇಟ್ಟು ಬರ್ಲಿ ಯವ್ವ.
ಏ ನಡಿ, ಸುಮ್ ಕುಂಡ್ರ, ಸುಮ್ ಕುಂಡ್ರಿ ಇಲ್ಲಿ, ಸುಮ್ ಕುಂಡ್ರ.
ಯವ್ವ ನನಗ್ ಧೈರ್ಯ ಆಗೋತಿ ಯವ್ವ.
ಕುಣ್ ಕಣ್ದಂಗ್ ಸುಮ್ ಕೂತಿ ಪಾಡ ಕುಂಡ್ರ.
ಯವ್ವ ನೀ ಏನ್ ಮಾಡ್ಕೋತಿ ಮಾಡ್ಕೋ, ನೀನ್ ಎಲ್ಲಾರ
ಬಾಯ್ ಬಾಯ್ ಬಚ್ಚು, ಬಾಯ್ ಬಾಯ್ ಮುಚ್ಚು ಮುಚ್ಚು ಬಾಯ್.
ಮನ್ಯಾಗ ಗೊಂಜಾಳ ಅದಾವತ್ತಂದ್ ಬಂದ್ ನಿಂಗಪ್ಪನ ನಾನ್ ಕೇಳ್ದಂದ್ರ ನಾ ಹೋಗಿ ಬಿಡ್ತೀನಿ.
ಏ ಬಾಯ್ ಮುಚ್ಚ,
ನಿನ್ ಹಾಕಕ್ ಒಂದ್ ಹನಿ ಒಲ್ಯಾಕ ನಿನ್ನ ಕೊಲವಾದ ಯಾಕೆಂದ್ ಒಟ್ಟ ನನಗೂ ಸಾಕಾಗ್ ಹೋಗೈತಿ.
ಬಾಯ್ ಮುಚ್ಕೊಂಡ್ ಸುಮ್ ಕುಂಡ್ರ ಒಟ್ಟ.
ಓ ನಾನು ಸುಮ್ ಕುಂಡ್ಸಿ ಹಿಂಗ್ ಮಾಡೈತಿ. ಹೊಲದಾಗ ಹೊಕ್ಕಿತ್ತು ನೀನ್ ಚಿವಾ. ನೀನ್ ಏನೋ ಸಣ್ಣ ಹುಡುಗರು ಬಿಟ್ಟು ಹೋಗಿ ಆ ಕುರುಬ್ರು ಹುಡುಗರು.
ಬಾಯ್ ಮುಚ್ಚೋದ ಒಟ್ಟು ಹಿಂಗ ಹಿಂಗ ಮಾಡಾಕತ್ತೇನ, ಹಿಂಗ ಮಾಡ ಹಂಗ್ ಕೊಡು, ಹಂಗ್ ಕೊಡು.
ಅವ್ವ ಅವ್ವ ಒಯ್ದ್ರ ಕೈಗ್ ಹಾವು ಹರಿಲಿವ. ಅವ್ವ ಯವ್ವ ಯವ್ವ ನನಗೇನ್ ಯವ್ವ ನನಗ್ ಧೈರ್ಯ ಆಗೋತಿ ಯವ್ವ.
ಸುಮ್ ಕೂತಿ ಪಾಡ. ಎದ್ದರ ನೀನ್ ಅವಾಜ್ ಮಾಡಿದ್ರೆ ಮತ್ ಬಂದ್ ಕೂತೀನಿ.
ನನ್ ಕಾಲ್ ನಡ್ಗಾಕತ್ತೆ ಯವ್ವ. ಇದನ್ನೊಳೆ ಕಟ್ಕೊಂಡ್ ಕೂತಿನ ತುಡುಗ ನಾ ಯವ್ವ. ಯವ್ವ ಬಂದ ನೋಡ್ರಿ ಯವ್ವ ನಿಂಗಪ್ಪನ. ಯವ್ವ ಯವ್ವ ಅದ್ ಯಾರೋ ಕಾಣಾಕತ್ಯಾರ ಯವ್ವ. ಯವ್ವ ಬಂದ್ ಯವ್ವ ನಿಂಗಪ್ಪನ. ಯವ್ವ ನಾ ಇನ್ ಹೆಂಗ್ ಮಾಡ್ಲಿ ಯವ್ವ ಇನ್ನ.
ತಂಗಿ ಚಲೋ ಆತ್ ನೋಡುವ, ನಾ ಬರೋತಕ್ಕ ಗೊಂಜಾಳ ಕಾಯ್ಕೋತ್ ಕೂತಿ.
ಹ್ಞೂ ಅಣ್ಣ.
ಹೋಗಿವ, ಊಟ ಮಾಡ್ತೇನೆ ಮಾಡೋ ಹೋಗ.
ಅಣ್ಣ ಹೊಲ್ದಾಗ ಊಟ ಮಾಡಿ ಬಂದ ನೀ ಹೊಟ್ಟಿನ ತುಂಬೈತಿ, ನನಗೇನ್ ಹಸು ಇಲ್ಲ ಅಣ್ಣ.
ಶಂಕರಪ್ಪ ಊಟ ಮಾಡಿದನವ?
ಬಂದಾನ ಊಟಕ್ಕೆ ಹಾಕಿ ಕೊಡ್ತೀನಿ ಗಪ್.
ಕಂಬಳವನಿ ತೆಕ್ಕಿದ್ದ ಗುಣ ಶಂಕರಪ್ಪನಿ ತೆಕ್ಕಿ ಎಳ್ಳು ಕಾಳಟ್ಟಿ ಇಲ್ಲ ನೋಡು. ದೇವ್ರಂತ ಹೆಣ್ಮಗಳ ಆರಿದೋಳ್ ಬಿಸಿಲು ಚಳ ಚಳ ಬಿಸಿಲು. ಅಲ್ಲ, ಗೊಂಜಾಳ ಇಲ್ಲಿ ಯಾಕೆ ಬಿದ್ದಾವ ಕಡ್ಯಾಕ? ಗೊಂಜಾಳ ಏಕ ಅವ್ರ ಮನೆಯಾಗ ಬಿದ್ದಾವಂದ್ರ? ಕಮಲವಕ್ಕ, ಏ ಕಮಲವ್ ತಂಗಿ.
ಯಾಕೆನ?
ದನಗಳು ಬಂದಿದ್ದನು?
ನಾನು ಅಟ್ಟ ನನ್ ಗಂಡ ಹೊಲದಿಂದ ಬಂದಿದ್ದಾನ, ಊಟ ಕೊಡ್ಬೇಕಂತಂದ್ ಹೋಗಿನಿ ಒಳಗ, ಮತ್ ಬಂದ್ರ ಬಂದಿರ್ಬೇಕನ.
ಅಲ್ಲವಾ, ದನಗಳು ತಿಂದ್ರ ಅಲ್ಲೇ ಬೀಳ್ಬೇಕು, ಮತ್ತೆ ನಿಮ್ ಹೊರಸಲ್ದಾಗ ಬಿದ್ದಾವಲ್ಲ ಗೊಂಜಾಳ, ತುಡುಗ್ ಮಾಡ್ರೇನ?
ಎಣ್ಣ, ನಾ ಏನ್ ಗೊಂಜಾಳ ತುಡುಗ್ ಮಾಡಿಲ್ಲಪ್ಪ, ನಾ ಏನ್ ಓದಿಲ್ ಒಳಗ.
ಅಂದ್ರ ನೀ ಓದಿಲ್ಲ, ನಿನ್ನ ಗಂಡ ಓದಾನ ಒಳಗ? ಕರೆ ಹೇಳ ಕಮಲವಕ್ಕ, ಹಂಗ ಮಾತಾಡಕ್ ಹೋಗ್ಬೇಡ ನೀ, ಅಂತ ಮನುಷ್ಯಾಳ ಅಲ್ಲ. ಕರೆ ಹೇಳ ನನ್ನ ಮುಂದೆ ಏನಾಗೈತಿ?
ಎಣ್ಣ, ಒಂದ್ ಚೀಲ ಆಗಟ ಹೋಗಿ ಒಳಗ್ ಮೂಲ್ಯಾಗ ಸುರ್ವ್ಯಾನ ಎಣ್ಣ, ಒಂದ್ ಚೀಲ ಗೊಂಜಾಳನ ಗಪ್ ಮಾಡ್ಯಾನ ಅವ ಇಲ್ಲಿ. ಎಣ್ಣ, ನನ್ನ ಹೆಸರು ಹೇಳ್ಬೇಡಪ್ಪ ನನ್ ಗಂಡನ ಮುಂದ, ನನ್ ಕಾಗದಾನ ಕೊಡ್ತಾನ. ನಿನ್ ಕೈ ಮುಗಿತೀನಿ ಅಪ್ಪ, ಇದೊಂದ್ ಮಾತು ಹೊಟ್ಟೆಗ್ ಹಾಕ, ಒಟ್ಟ ನನ್ನ ಹೆಸರು ಹೇಳ್ಬೇಡಣ್ಣ.
ನಿನ್ ಮಾತಿನ ಅರ್ಥ ಏನವ? ನಮ್ಮ ಚೀಲ ಗಂಟ್ಲೆ ಗೊಂಜಾಳ ತುಡುಗ್ ಮಾಡಿ ಇಟ್ಕೊಂಡ್ರು ನಾವ್ ಬಾಯಿ ಮುಚ್ಕೊಂಡ್ ಸುಮ್ಮನೆ ಇರ್ಬೇಕನ? ನಿನ್ನ ಗಂಡ ಬಡದ ನಿನ್ ತವ್ರ ಮನೆಗ್ ಕಳಿಸ್ತಾನಂತ ನಾವ್ ಲುಕ್ಸಾನ್ ಗೇಡಿ ಆಗ್ಬೇಕನ? ಹೇಳ್ತಾನ ಒಳ್ಳೆ ಮಾತಿನ ನಿನ್ ಗಂಡನ ಕರಿ, ಅವ್ ಗೊಂಜಾಳ ಎಲ್ಲ ತಂದು ಸುರುಲಿಲಿ.
ಯಪ್ಪ, ನಾ ಏನ್ ಅವನ ಕರೆಯಂಗಿಲ್ಲ ಯಪ್ಪ ಎಣ್ಣ. ನಾ ಈಗ ಸದ್ಯ ಕರೆದ್ನಂದ್ರ ನನ್ನ ಬಡದ್ ತವ್ರ ಮನಿಗೆ ಓಡಿಸ್ತಾನ. ಗೊಂಜಾಳ ತುಡುಗ್ ಮಾಡ್ಬೇಡ ಅಂದದ್ಕನ ದನ ಬಡ್ದಂಗ್ ಬಡ್ದಾನ ಅಣ್ಣ. ನಾ ಕರೆಯಂಗಿಲ್ಲಪ್ಪ, ನೀನ ಕರಿ.
ಅಂದ್ರ ನಿನ್ನ ಮಾತಿನ ಅರ್ಥವ ತುಡುಗ್ ಮಾಡಿದ್ ಗೊತ್ತಿದ್ದು ಸುಮ್ನೆ ಇರಕೆಣ್ಣಿ? ತಂಗಿ, ತುಡುಗ್ ಮಾಡೋದು ಬಡತನದ ಬೀಜ. ಬೇಡ ತಿಂದ್ರ ಕಿಮ್ಮತ್ ಐತಿ, ತುಡುಗ್ ಮಾಡಿದ್ರ ಅದಕ್ಕೆ ಮರ್ಯಾದೆ ಇಲ್ಲ.
ಹೌದಣ್ಣ.
ಹೌದನ್ನ ಅತ್ತೆ ಸುಮ್ಮನೆ ನಿಂದಿರ್ತಿಲ್ಲ.
ಮತ್ ಹೆಂಗ್ ಮಾಡ್ಲಣ್ಣ ನಾನು? ಈಗ ಸದ್ದ ನೀನ ಹೇಳಿದಿ ಅಂತಂದ್ ನಾನು ಹೆಣ್ಣು ಮುರಿ ಬಡಿತಾನ, ನಾ ಸತ್ತ ಹೊಕ್ಕನ ಅವ್ನ ಕಾಲಾಗ ಬಡಸ್ಕೊಂಡ್.
ಅಂದ್ರ ನಾ ಗಪ್ಪ ಇರ್ಬೇಕನ?
ನೀನ ಹೆಂಗ್ ಮಾಡಿ ಕರಿತಿ ಕರಿ ಅಣ್ಣ, ನಾನು ಒಟ್ಟ ಅವನ ಮುಂದೆ ತೋರಿಸ್ಬೇಡಪ್ಪ, ಅವ್ನ ಬಾಯಾಗ ಸಿಗಿಸ್ಬೇಡ ನಾನು.
ಹಿಂಗ ಮಾಡ್ಯಾನ? ಆಯ್ತು, ಮಾಡ್ತಾನ ಸುಮ್ಮಿರ್ನಿ.
ಹ್ಞೂ ಅಣ್ಣ.
ಹಾ?
ಹ್ಮ್.
ಇವ್ ಒಳಗದಾನ?
ಹ್ಞೂ, ಒಳಗದಾನ.
ಒಳಗದಾನು, ಬರ್ಲಿ ಗಪ್ಪ ಹೊರಗೆ.
ಅವ್ವ, ಇದ್ರ ಮಾರಿ ಮಣ್ಣಾಗಡಗಲಿ ಬ್ಯಾಡತ್ತಂದ್ ಹೇಳ್ರಿ ಕೇಳಿಲ್ವಾ? ನನ್ನ ದನ ಬಡ್ದಂಗ್ ಬಡಿತಿದ್ರು, ಎಟ್ಟ ಬರ್ಲಿ ಇದನ್ನ ಓದ. ನೀ ಏನ್ ಮಾಡ್ಕೊತಾನ ಮಾಡ್ಕೊಲಿ, ನಾ ಏನು ಕೇಳಂಗ ಇಲ್ಲ ಅವನು.
ಏ, ಹಿಂಗ್ಯಾ ಬಂದಿದ್ಲ, ಏನಂದ?
ಬಂದಿದ್ ನಿಂಗಪ್ಪನ ಕಾಳ್ಯಾಕ್ ಬಿದ್ದಾವ ತಂಗಿ ಅಂತ ಕೇಳಿದ.
ಏನ್ ಹೇಳ್ದಿ?
ನಾ ಏನ್ ಹೇಳಿ, ಆಡ್ ಬಂದಿದ್ದೋಳ ಅನ್ನ ಅಂತ ಹೇಳೇನಿ. ಮತ್ತ ನೀರ್ ಕುಡಿದು ಬರ್ತಾನಂತಂದ ಹೋಗ್ಯಾನ.
ಲೇ ಬೇಬರ್ ಶಂಕ್ಸ, ಆಗ ನಿನಗೆ ಹೇಳಿನ್ಯಾ, ಇನ್ನೊಂದು ನಾಲ್ಕೈದು ಬುಟ್ಟಿ ತಗೊಂಡ್ ಬಂದ್ರೆ ಇನ್ನೊಂದ್ ಎರಡು ಕಾಳು ಹಾಕಿದಿಲ್ಲ ಮಾಡಿಟ್ಟಿ ಗಲ್ಲ ಗಲ್ಲ ಬಾಯ್ ಮಾಡಿ. ಈಗ ಅವ್ನು ನೀರ್ ಕುಡಿಯಾಕ ಹೋಗ್ಯಾನ ಏನ, ಹೋಗಿ ಇನ್ನೊಂದ್ ನಾಲ್ಕೈದು ಬುಟ್ಟಿ ತಗೊಂಡ್ ಬರ್ತಾನ. ಏನ್ ಹೇಳ್ತಾನ? ತುಂಬ ಬಾಯಿ ಮುಚ್ಕೊಂಡಿರ್ಬೇಕು ಅಟ್ಟ. ಮತ್ ಈಗ ಹೇಳ್ತಾನ.
ಏನ
ಇವ್ವ, ಮತ್ತ್ಯಾಕ ತುಳುಗ್ ಮಾಡ್ತಿ? ಬ್ಯಾಡ, ನಿನ್ ಶರಕ್ ಹರಿಲಿ.
ಹಿಂಗ ಮಾಡಿ ಇಟ್ಟತಿ, ಮತ್ತೆ ಈಗ ಚಾಲು ಮಾಡಿ ಬಿಡು ನಿನ್ನ ಮಾಡ್ತೀನಿ.
ಹೋಗ್, ನಿಂದ ಏನೋ ಮಾಪ ತುಂಬಿ ಬಂದೈತ್, ಹೋಗ.
ಬಾಯ್ ಮಾಡಬೇಡ, ಬಾಯ್ ಮಾಡಬೇಡ, ಸುಮ್ಮನೆ ರಟ್ಟ.
ಬಾಯ್ ಮಾಡಂಗಿಲ್ಲ, ಹೋಗ, ತುಂಬ್ಕೊಂಡ್ ಬಾ.
ಮುಚ್ಕೊಂಡ್ ಒಳಗ್ ನಡೀನಿ.
ನಾ ಹೊಕ್ಕನ, ಹೋಗ.
ಹೋಗತ್ ಹೇಳಾಕ್ತೀನಿ ಮೊದಲು ಇಲ್ಲ
ಇದ್ರ ಮಾರಿ ಮಣ್ಣಾಲ ತುಡುಗ್ ಮಾಡಿ ಹೆಂಗ ತಿನ್ನಾಕತೈತಿ ನೋಡು.
ಹೋಗು ನಿನ್ನ ಮಾತು ಸೋಳ. ಯಾರು ಇಲ್ಲ ಅವಳು ಮನೆ ಮುಂದೆ ಹೆಂಗಿದ್ರು ಕಾಳು ಹಾಕ್ಯಾನ ಏನು ಯಾರು ಏನು.
ಅಂದ್ರ ಗೊಂಜಾಳ ಶಂಕರ್ಯ ತುಡುಗು ಮಾಡ್ದಂಗ ದಂಡೆ ಅಪ್ಪ ಅಂದಾಗ ಅವನ್ ಮನಿ ಕಡೆ ಆ ಸಿಕ್ಕಿ ಬಾ ಮಗಳ. ಏ ನಿಂದ್ರಿ ಇಲ್ಲಿ. ಗೊಂಜಾಳ ಎಲ್ಲಿ ಒಯ್ಯಾಕ್ತಿದಿ? ಆ ಗೊಂಜಾಳ ಎಲ್ಲಿ ಒಯ್ಯಾಕ್ತಿದಿ?
ನಿಂಗಪ್ಪನ ಮಾಡ ಆಗಿತ್ತು, ಮಳಿ ಬರ್ತೈತೆ ಅಂತ ಹೇಳ್ಕಿರಿಂದ ಕಾಳು ಹೋದ ಗ್ವಾಳಿ ಮಾಡ್ಬೇಕಂತ ಹೇಳ್ಕಿರಿಂದ ತುಂಬಿ ತುಂಬಿ ಹಾಕಾಕತ್ತೇನಿ ಅಲ್ಲಿ ಹೋದ್.
ಗೊಂಜಾಳ ತುಂಬಿ ಗೊಳೆ ಮಾಡಾಕ್ತಿದಿ.
ಹ್ಞೂ.
ಇದೇ ಇಲ್ಲಿ ಅಂಗಳದಾಗ ಗೊಂಜಾಳ ಹಾಕಂತ್ಲೆ ಮಂದಿ ಬೈತಾರ, ತಗೊಂಡ್ ಹೋಗತ್ತ ಬಲ್ಲಂಗ ಮಾತಾಡಿದಿ. ಮತ್ತೆ ಗೊಂಜಾಳ ತುಡುಗ್ ಮಾಡಿ ಒಳಗ್ ಒಯ್ಯಾಕ್ತಿದಿ. ಇಲ್ಲೇ ಮಗನಂದಿಂದ. ಆ
ಎಲ್ಲೋ ನೀ ಹಿಂಗ್ಯಾಕ್ ಬಡಿಯಾಕತೈತಿ ನೀನು? ಒಟ್ಟ ಏನು ಹಿಂಗ್ಯಾಕ್ ಮಾಡ್ತೀವಿ ಮಾರಾನಿ?
ಹಿಂಗ್ಯಾಕ್ ಮಾಡ್ತಿ?
ಗೊಂಜಾಳಕ್ ಹೋಗಿ ಗ್ವಾಳಿ ಮಾಡಾಕ್ತೀನಿ ಅಂತ ಹೇಳಾಕ್ತೀನಿ, ಹೇಳ್ರು ಬಡಿಯಾಕ್ತಿದಿಲ್ಲ.
ಈಗ ಎಷ್ಟ್ ಚೀಲ ಓದದಿ?
ಎಲ್ಲಿ ಎಲ್ಲಿ?
ಆ ಮನ್ಯಾಗ ಎಷ್ಟ್ ಚೀಲ ಓದದಿ ಗೊಂಜಾಳ?
ನಾ ಏನು ಓದಿಲ್ಲ ಮರ, ಎಲ್ಲಿ ಒಯ್ಲಿ?
ಮತ್ತ ಅಲ್ಲಿ ಬಿದ್ದಾವ ಯಾಕವ್? ಆ ಕಂಬಳ ಹೋಕನ್ ಕೇಳಂತ್ಲೆ ಆಡ್ ಬಂದಿದ್ದು ದನ ಬಂದಿದ್ದು ಸುಳ್ಳು ಹೇಳ್ತಾರೆ ಗಂಡ ಹೆಂಡತಿ.
ಏ ಅವು
ಆ ನಡಿ.
ಆಡ್ ಬಂದಿರ್ಬೇಕು, ತಿಂದಿರ್ಬೇಕು, ನನ್ ಯಾಕೆ ನುಗ್ಸಾಡಕತ್ತಿದಿ ನೀನು?
ಗೊಂಜಾಳ ಯಾಕೆ ತುಡುಗು ಮಾಡಿದಿ? ಆ ಒಣಗಸಕಂತೆ ಬಲ್ಲಂಗ ಮಾತಾಡ್ದಿ ನಿಕತ್ತಕ ಬೇದಿ. ಈಗ ನೀರ್ ಕುಡಿದು ಬರಾಕ್ ಹೋಗಂತೆ ಗೊಂಜಾಳ ತುಡುಗು ಮಾಡಿ ಒಳಗ್ ಒಯ್ಯಾಕತ್ತಿದಿ. ಆ
ಯಾಕ ಹಚ್ಚಿಲ್ಲ ಅಂತ ಹೇಳ್ರಿ, ಮತ್ತು ಇದನ್ನ ಮಾಡ್ತಿಲ್ಲ ನೀ.
ಮತ್ ಈ ಬುಟ್ಟಿ ಯಾಕೆ ತುಂಬಿದಿ?
ಬುಟ್ಟಿ ತುಂಬಿ ಗಾಳಿ ಮಾಡಿ ಇಲ್ಲ ಮುಚ್ಚಬೇಕಂತ ಹೇಳಿ ಮಾಡಿನ್ಯಾ.
ಇಲ್ಲೇ ಗೋಳಿ ಮಾಡ್ಬೇಕಾಗಿತ್ತು, ಬುಟ್ಟಿ ಯಾಕೆ ಹೊತ್ತಗೋದು ನೋಡಿಲ್ಲ ಅಂದೆ ಅನ್ನ ಎದಿಗ್ ಒದಿ ಅಂದೆ ಜಾಡಿಸಿ. ಆ
ಬಹಳ ಹೆಚ್ಚಿಂದ ಬಂತು ಮಾರ ಅವನು ಹಾ.
ನಡಿ, ನಾಲ್ಕು ಮಂದಿ ಹಿರಿಯರ್ ಕೂಡಿಸ್ತಾನ. ಗೊಂಜಾಳ ತುಡುಗ್ ಮಾಡ್ಯಾನ ನಂದ 50 ಚೀಲ ಅಂತ ಹೇಳಿ ಪಂಚಾಯತಿ ಮಂದಿನ ಕೂಡ್ಸು ನಡಿಯಲಿ ದೇವ್ರ ಗುಡಿಗೆ ಹೋಗುನಿ ಹೇಳ.
ಓಯ್, ನಾ 50 ಚೀಲ ತುಡುಗ್ ಮಾಡೇನಿ. 50 ಚೀಲಿನ ತುಡುಗ್ ಮಾಡಿಲ್ಲ ಮಾರ, ಒಂದ್ ಚೀಲ ತುಡುಗ್ ಮಾಡೇನಿ ನೋಡ್, ಸುಳ ಹಾಕೊಳ್ಳೋದು.
ಈಗ ಕೇಳಿ ನೀವು ಒಂದ ಚೀಲ ಅಂತ ಹೇಳ್ದಿ, ಜಾಡ್ಸಿ ವಾತಿನ ಅಂದ್ರೆ ಇನ್ನ 50 ಚೀಲ ಒಪ್ಪುಗೊಟ್ಟಿ. ನೀ ಒಂದ ಚೀಲ ತುಡುಗ್ ಮಾಡುವಲ್ಲಕ್ಕ ಎರಡ ಚೀಲ ತುಡುಗ್ ಯಾಕ ಮಾಡಿದಿ? ತುಡುಗ್ ತುಡುಗ ಹೌದಲ್ಲೋ? ಆ ಹೇಳ, ಹಿರಿಯಾರ್ ಕುಡ್ಸುನ್ ಹೇಳಲಿ. ನಾನು 50 ಚೀಲ ತುಡುಗ್ ಮಾಡ್ಯಾನ ಗೊಂಜಾಳ ಒಣಕ್ ಹಾಕಿದ್ದು ಅಂತ ನಾ ಹೇಳ್ತೇನೆ ಮಂದ್ಯಾಗ ದಂಡ ಕೊಡಕ್ಕಿತ್ತ ಮಗನ.
ಯಾರು?
ಹಾ ಯಾವಾಗ ಮಾಡ್ಬೇಕಿಂತ? ಹಾ
ಅಣ್ಣ, ಇದು ಒಮ್ಮೆ ಮಾಡಿ ಇನ್ನೊಮ್ಮೆ ಮಾಡಂಗಿಲ್ಲ, ಹಂಗ ಮಾಡಕ್ ಹೋಗ್ಬೇಡ. ಹಾ.
ಇದನ್ ನೋಡೇ ನೀ ಒಮ್ಮೆ ಐತಿ. ಹಿಂಗ ಎಷ್ಟ್ ಮಂದಿ ಮಾಡಿದಿ ಊರಾಗ? ಆ ಏನೋ ಅಂಗಳ ಚಲೋ ಐತಿ ಒಣಗಸಕತ್ತೇಳಿ ಎಲ್ಲಾರು ತಂದ್ ಇಲ್ಲೇ ಇಡ್ತಾರ. ಹಿಂಗ ಎಲ್ಲಾರು ರಾತ್ರಿ ತುಡುಗ ಮಾಡಿರ್ಬೇಕಲ್ಲ ನೀ.
ಏ ಇಲ್ಲಪ್ಪ, ನಾ ಯಾರು ತುಡುಗ್ ಮಾಡಿಲ್ಲ.
ಆ
ನೀ ಏನಂದ ಮುಚ್ಕೊಂಡ್ ಒಳಗ್ ನಡಿ, ಬಾಳ ಆಗೈತಿ ನಿಂದ ಹಂಗಂದಿಲ್ಲ. ಅನಾಥ ಸಿಟ್ಟಿಗೆ ಬಂದು ಒಂದ್ ಚೀಲ ತುಡುಗ್ ಮಾಡೀನಿ. ಬಡಿ ಬೇಡ.
ಎಲ್ಲ ಒಂದ್ ಹೊತ್ಕೊಂಡ್ ಹೋಗ್ತೇನ ಕೊಡಂಗಾದ್ರ ಅದ್ರ ದಂಡ 50 ಚೀಲದ ರೊಕ್ಕ ಕೊಡಿ.
50 ಚೀಲ ಎಲ್ಲಿಂದ ಕೊಡ್ಲಿ? ಒಂದ್ ಚೀಲ ತಗೊಂಡೆ ಅಂತ ಹೇಳಾಕತ್ತೇನಿಲ್ಲ.
ಒಂದ್ ಚೀಲಕ್ಕ 50 ಚೀಲ ದಂಡ ಕೊಡ್ಬೇಕೀಗ. ಇರ್ಲಿಕ್ಕ ನಡಿಯಲ್ಲಿ ಹೋಗುನು, ಹಿರಿಯರ ತಕ ಎಳ್ಕೊಂಡ್ ಹೋಗ್ಕೊಂಡ್ ನಡಿಯಲ್ಲಿ.
ಬ್ಯಾಡ, ಹಂಗ ಮಾಡ್ಬೇಡ, ದಯವಿಟ್ಟು ಕೈ ಮುಗಿತೇನೆ. ಇನ್ನೇನ್ ಮಾಡಂಗಿಲ್ಲ ಆದ್ರ.
ನೋಡಂಗಿಲ್ಲ ಬಿಡಾವ್ರ ಯಾರು. ಬಾ ಮಗಳ,
ಇಲ್ಲ ಇಲ್ಲ, ಹಂಗ ಮಾಡಕ್ ಹೋಗ್ಬೇಡ, ಹೇಳ್ರಿ ಕೇಳ.
ಬಾ ಅಣ್ಣಿ, ಇನ್ನು ಬಾಯಿ ಮಾಡಬೇಡ.
ಇಲ್ಲ, ಕೈ ಮುಗಿತೇನೆ, ಕಾಲ್ ಬೀಳ್ತೇನೆ, ಆದ್ರ ಬಿಡಿ, ಇದೊಂದ್ ಸಲ ಬಿಡಿ, ಇನ್ನೊಮ್ಮೆ ಏನು ಮಾಡಂಗಿಲ್ಲ ಆತಿಲ್ಲ.
ಇದೊಂದ್ಸಲ ಮಾಡಂಗಿಲ್ಲ ಬಿಡ್ತಾನ, ಮುಂದ್ ಮಾಡಿದಿ ಅಂದ್ರೆ ಹೆಂಗ? ನಡಿ ಹೋಗುಣ ಹಿರಿಯರ ತಕ.
ಒಟ್ಟ ಮಾಡಂಗಿಲ್ಲ.
ಯಪ್ಪ ಅಣ್ಣ ಬಿಡಿಯಪ್ಪ, ಕಾಲ್ ಬೀಳ್ತೀನಿ ಬಿಡು. ನಾನು ಮೋತಿಯಾರ ನೋಡಿ ಬಿಡಿದ್ರ ಮಾರಿ ಗುಡಿ ಹಚ್ಚಲಿ ರಗಡ್ ಹೇಳಿ ಅಣ್ಣ ಕೇಳಿ ದಬ ದಬ ಹಾಕೊಂಡ್ ಅಣ್ಣ ಬಡಿತ.
ಏ ಒಂದ್ ಅಗದ ಮಾಡ, ಆ ಬದ್ನಿಕಾಯಿ ಮಾರಿದ್ ರೊಕ್ಕ ಅದಾವಲ್ಲ, ಒಂದ್ 5,000 ರೂಪಾಯಿ ಇದಾವ್, ತುಜ್ರಾಗಿನ ತಗೊಂಡ್ ಬರೋ ಹೋಗಿ ಕೊಡು ನೋವು ಆದ್ರ ಇಲ್ಲ
ಅನ್ನ ಗೊತ್ತಾಕತಿ ಅವನ ಅವಟ ಹಲ್ಲು ಕಟ್ಟಿ ಬಾಯಿ ಕಟ್ಟಿ ಬಾಳಿ ಮಾಡಿ ಇಟ್ಟಿಂದ್ಯಾ ನೀನ್ ಮಾರಿ ಗುಡಿ ಹಚ್ಚಲಿ ಇದ ಬೇಕಾಗಿತ್ತ ನಿನಗೆ.
ಹೋಗು.
ತಮ್ಮದು ಹೊಲದಾಗ ದುಡ್ಕೊಂಡ್ ತಿಂದಿದ್ರ ಬೇಕಾದೈತೋ ನೀನ್ ಇಟ್ಟು ಬರ್ಲಿ ಹೋದ.
ನೀನು ಒದ್ರ ಬೇಡ, ಹೋಗ್ ಸುಮ್ ಹೋಗಿ ತರೋ, ಹೋಗ್ ಕೊಟ್ಟು ಬಿಡ್ ಹೋಗ್.
ಯಪ್ಪ ಅಣ್ಣ
ತರೋಗ್ವಾ.
ಹೋಗ್.
ತಗೊಂಡ್ ಬರ್ತಾನೆ ಅಪ್ಪ, ಹಿರಿಯರ್ ತಕ ಒಯ್ಬೇಡ, ಕಾಲ್ ಬೀಳ್ತಾನಲ್ಲ. ಇದ್ರ ಚಟ ಸುಮಾರು ಐತಣ್ಣ, ನನ್ ಬಾಳ ಬಡಿತೋ ಯಪ್ಪ, ತುಡುಗ್ ಮಾಡ್ಬೇಡ ಅಂದದ್ಕ ಜೀವ ಹೋಗುದ್ ಉಳ್ದೈತಿ ನಂದ. ಇವ್ರು
ಇಲ್ಲಿ ಹಂಗ ಹೇಳ್ಬೇಡ, ಮಾತಾಟ ಅವ್ನ್ ಬಡಿತಾನು. ಮತ್ ಹಿರಿಯರಟ್ ಕೂಡ ಅವ್ರ ದಮ ದಮ ಬಡದ್ರ ನನ್ ನೋಡು ಊರಾಗ ಒಬ್ರು ಉಳಿತೈತೇನ. ಹೋಗಿ ರೊಕ್ಕ ತರೋಗ್ ಮೊದಲು ಹೋಗ.
ನೋಡಿ ಅಣ್ಣ ರೊಕ್ಕ ತಗೊಂಡ್ ಬಾ ಅಂತ ಹೇಳ್ತಾನ, ತುಡುಗ್ ಮಾಡೋದ್ ಗೊತ್ತಾಗಂಗಿಲ್ಲ. ಮಾಡಿ ಕೂತಿತ್ತು ಅಯ್ಯವ್ವ ಇವ್ರ್ ಮುಚ್ಚಿ ಬರ್ಲಿ.
ರೊಕ್ಕ ಕೊಟ್ರೆ ಎತ್ಕೊಂಡ್ ಮುಗಿಯಂಗಿಲ್ಲ, ಒಟ್ಟು ಗೊಂಜಾಳ ತರ ಹೋಗ್ ಹೊರಗೆ ತಗೊಂಬರಾಗ ನಿನ್ನ.
ಹ್ಮ್ ಹ್ಮ್ ಆಯ್ತು, ತಗೊಂಬರ್ತೀನಿ ತಗೊಂಬರ್ತೀನಿ.
ಹಿಡಿಯಪ್ಪ ಅಣ್ಣ, ಹಿರಿಯರ ಕಡೆ ಅದು ಒಯ್ಬೇಡಪ್ಪ, ಇದೊಂದು ಹೇಳ್ತು ಕಾರ್ಬಾರ್ ಮಾಡ್ಯಾರ ಇದೊಂದು ಉಡ್ಯಾಗ ಹಾಕೋಪ್ಪ ಅಣ್ಣ ಕಾಲ್ ಬರ್ತದಪ್ಪ.
ಏವ ನೀ ಬಗ್ಗೆ ಬಗ್ಗೆ ಕಾಲ ಹಿಡಿಯಾಕ ಹೋಗಿಲ್ಲ.
ಹಿರಿಯರ್ ತಕ ಹೋದ್ರ ಏನ್ ಕಿಮ್ಮತ್ ಉಳಿತಾನ? ತುಡುಗ್ ಮಾಡ್ಯಾರ ಊರೆಲ್ಲ ಹಬ್ಬಿತಂದ್ರ ನಮ್ ಒಂದ್ಯಾಗ ಮೂತಿ ತೋರ್ಸಿ ಹೆಂಗ್ ಅಡ್ಡಾಡ್ಯಾನ?
ಹೋರಿ ಗೊಂಜಾಳ ತಗೊಂಬರೋರಿ ಅವ್ನ ಒಳಗಿನು.
ಅವ್ನ ಮ್ಯಾಲ ಹೊರ್ಸ್ಕೊಂಡ್ ಬರ್ತೀನಪ್ಪ ನಾ.
ಯಾಕರೆ ಯಾಕ ಹುಳ ತುಂಬ್ಕೊಂಡ್ ಬನ್ನಿ ಮಂಜಾಳ.
ಒಂದ್ ಕಾಲ್ ಬಿಡಂಗಿಲ್ಲ, ತಗೊಂಬರೋಗ.
ಆಯ್ತು.
ಅದು ನೋಡ್ರಿ, ಎಲ್ಲ ಒಂದ್ ಕಾಳಿಲ್ರಿ ಮನ್ಯಾಗ.
ಒಂದ್ ಕಾಲ್ ಬಿಟ್ಟಿಲ್ಲ ಮನ್ಯಾಗ, ಎಲ್ಲಾ ಬಳ್ ತುಂಬ್ಕೊಂಡ್ ಬಂದಾನ ಯಪ್ಪ. ಇವ್ರ ಹೆಣ ಎತ್ತಲಿದ್ರದ್ ಹೋದ.
ತಗೋ ರೊಕ್ಕ. ಹಗಲಿ ರಾತ್ರಿಯಲ್ಲಿ ದುಡದ ಭೂಮ್ಯಾಗ ರೊಕ್ಕ ಮಾಡಿರಿ. ಗೊಂಜಾಳ ತಗೋದು ರೊಕ್ಕನ ತಗೋದು ಧರ್ಮ ಅಲ್ಲಿದೆ. ನೀವಂದ್ ನೀತಿ ಬಿಟ್ಟದ, ನಾವು ನೀತಿ ಬಿಡಂಗಿಲ್ಲ. ತಗೋ ಇದನ್ನ ಬುಟ್ಟಿ.
ಆಯ್ತಣ್ಣ, ನಿಮ್ಮಂತ ಒಳ್ಳೆ ಮನುಷ್ಯರು ಎಲ್ಲೂ ಸಿಗಂಗಿಲ್ಲ ನೋಡ್ರಿ, ಸುಳ್ಳ ಯಾಕೆ?
ನಿಮ್ಮಂತಾರ ಇರ್ಬೇಕಲ್ಲ ಹಗಲಿ ದರುಡಿಗ್ಯಾರ.
ನಾನು ತುಡುಗ್ ಮಾಡ್ಬೇಕಂತ ಹೇಳಿ ಮಾಡಿದಿಲ್ಲ. ನೀ ಏನ್ ಬೇಯ್ದ್ಲೆ ಅದನ್ನ ಮನಸ್ಸು ಹಚ್ಕೊಂಡ್ ಇವ್ನ ಗೊಂಜಾಳನ್ನ ಎಲ್ಲ ತುಡುಗ್ ಮಾಡ್ಬೇಕಂತ ಹೇಳಿ ಮಾಡಿನ್. ದಯವಿಟ್ಟು ತಪ್ಪು ತಿಳ್ಕೊಬೇಡ.
ಎಲ್ಲಾರು ಹೇಳ್ಯಾರಲ್ಲ ಅಣ್ಣ, ಅದೇನ್ ಗೊತ್ತೈತ ಅವಂಗ? ಗಂಡಸಗ ತುಡುಕ್ ಕೆಟ್ಟತ, ಹೆಂಗಸಗ್ ಹಾದ್ರ ಕೆಟ್ಟತ. ಇನ್ನ ಹಣಿಬಾರ್ ಸೀಟಿ ದುಡುತ್ತೇನ.
ಆತಳ ಬಾಯಿ ಮುಚ್ಚ, ಇನ್ ಅದನ್ನ ಮತ್ ಒದ್ರ
ಏನೋ ಅಣ್ಣ ಚಲೋ ಮನುಷ್ಯ, ಅಲ್ಲಿಗೆ ಒಯ್ದಿಲ್ಲ ಪಾಡ. ನಾನು ಮೋತಿ ನೋಡಿ ನಿನ್ ಬೆಟ್ಟ ಮತ್ತಾರಾಗ್ರಿ ನಿನ್ ಓದ್ ಕಾಂಬ ಕಟ್ಟಿ ನಿನ್ ಕಂಡಪಟ್ಟಿ ದಂಡ ಕಟ್ತಿರ, 1 ಲಕ್ಷ ರೂಪಾಯಿ ಕಟ್ತೀರಿ ನಿನಗ.
ನೀ ಹೆಂಗ್ ಸದಿ ಕರೆ ಬಾ ಕರ್ಗಾಲದಿ ನೋಡ್ ಕರೆನ. ಇನ್ ಮೇಲೆ ತುಡುಗ್ ಮಾಡ್ಬಾರ್ದು ನಂಗ.
ಒಳ್ಳೆ ಮಾತು ಹೇಳಿದ್ರೆ ಕರ್ಗಾಲ.
ಕರ್ಗಾಲ್ರನ.
ತುಡುಗ್ ಮಾಡಿದ್ರು ಒಳ್ಳೆ ಕಾಲ.
ಆಯ್ತ ಬಾ, ಮತ್ತೇನ್ ಮುಖ ನೋಡ್ಕೊತ ನಿಂತಿ?
ಕಾಲ್ ಬಿಡುದಿಲ್ಲ, ಯಾರ್ ಮುಂದೆ ಹೇಳ್ಬೇಡಣ್ಣ ಇನ್ನ.
ಇಲ್ಲ ಹೋಗಿ, ನಾನು ಗೊಂಜಾಳ ತುಂಬ್ಕೊಂಡು ಹೋಗ್ಕೊಂಡು.
ತುಂಬ್ಕೊಂಡ್ ಹೋಗ್ಯಪ್ಪ, ಇದು ಚಟ ಬಾಳ ಸುಮಾರ್ ಐತಿ. ರಾತ್ರಿ ಎಲ್ಲಾರ ಮತ್ತೆ ಯಾರು ಎಟ್ಟಿ ತಂದ್ರೆ ಎಲ್ಲಿ ಹೆಣ್ ಕೊಯ್ಕೊಲಿ.
ಏ.
ಏನ್ 10,000 ಬೇಡ್ರಿ ಎಲ್ಲಿ?
ಏ, ಇನ್ನ 2 ದಿವಸ ಹಾರಾಕಲ್ಲ ಅವ್ನ ಒಂದ್ ಕಾಲ್ ಮುಕ್ಕಾಗಲ್ ನಂಗ ನಾನ್ ನೋಡ್ಕೋತನ ಬಾ. ಇನ್ನ ಮೇಲತ್ತ ಎಲ್ಲಿರಕ ನನಗೂ ಬುದ್ಧಿ ಬಂದೈತಿ.
ಬುದ್ಧಿ ಇತ್ತಂದ್ರ ಅಣ್ಣ ಇದ್ಯಾಕ ಹಾಕಿತ್ತ?
ಇಲ್ಲ ಬಾ.
ಹಾ, ನಡಿ.
ಒದರ್ಕೊಟ್ ನಿಂದ್ರ ಬೇಡ, ಸುಮ್ ಬಾ.